ಹ್ಞೂ, ಮಾತಾಡ್ರಿ.
ಓಕೆ ಸ್ನೇಹಿತರೆ, ನೋಡ್ರಿ ಬಿಸಿ ರೊಟ್ಟಿ ಹಂಚಿಟ್ಟಿನಿ. ಹಂಗೆ ಯಜಮಾನ್ರು ಊಟಕ್ಕೆ ಕೂತಾರ. ಭಾಳ ದಿನ ಆಗಿತ್ತು, ಸಣ್ಣರಿದ್ದ ಬರೇ ಮುಟ್ಗಿನೇ ಭಾಳ ತಿಂತಿದ್ರು ಅವಾಗೆಲ್ಲ. ನಾವಾದ್ರೆ ಹೇಳ್ತೀನಿ ಮುಟ್ಟಿಗೆ ಅನ್ನೋದು ಮರ್ತಂಗೆ ಆಗ್ಯದ, ಅದಕ್ಕೆ ಒಂದು ಮುಟ್ಟಿಗೆ ಕೊಟ್ಟು ಕೊಡ್ತೀನಿ ಅಂದೆ. ಬಾಲ್ಯದ ನೆನಪು ಮರು ಕಳ್ಸಕ್ಕೆ ಮುಟ್ಟಿಗೆ ಕೊಟ್ಟಿನಿ.
ಬರೀ ಎಣ್ಣೆನೇ ಹಚ್ತಿದ್ರು.
ಪ್ಲೇಟ್ ತುಪ್ಪ ಅವಾಗ ಬರೀ ತುಪ್ಪ ಇರ್ತಿತ್ತು, ತುಪ್ಪ ಮನ್ಯಾಗ ಆಕಳ ಎಮ್ಮೆ ಇರ್ತಿದ್ವು ಅವಾಗೆಲ್ಲ.
ಕಣ್ಣಾಗ ಹಾಕೋತಿದ್ರ ಕಾ ಹಾಳೆ ತುಪ್ಪ.
ಹ್ಞೂ ಅವಾಗ ಏನ್ರ ಕಂಡಿ ಪೆಟ್ಟು ಬಡಿತದ ಗೋಧಿ ಕಾಳು ತುಪ್ಪದಾಗ ಹಾಕಿ ಅವಾಗ ಅವಾಗಿಂದ ಅದು ಆಯುರ್ವೇದಿಕ್. ಅದೊಂದು ಸಣ್ಣ ಪ್ಲೇಟ್ನಾಗ ಒಯ್ದು ಕೊಟ್ರು, ಸಣ್ಣ ಪ್ಲೇಟ್ ಇದು ರೊಟ್ಟಿ ಹಚ್ಚಿಡ್ತೀನಿ ಅದ್ರಾಗ. ಸಾವಕಾಶ ಲೇಪ ಬಿಡು, ಒಯ್ ಒಯ್ದು ಕೊಟ್ಟು ಬಾ, ರೊಟ್ಟಿ ಹಚ್ಚಿಡ್ತೀನಿ.
ತೋರಿ.
ತೊಗೊಂಡೋಗ ಆ ಕಡೆ ಬಂದ್ ಮಾಡಿ. ಲೈಟ್ ಹಾಕ್ಯದ
ಹ್ಞೂ.
ಬರ್ರಿ. ಈಗ ಸದ್ದ ಮಗನಿಗೆ ಮುಟ್ಟಿಗೆ ಕೊಟ್ಟು ಕೊಡಕತ್ತೀನಿ ಹಿಂಗೆ ನೋಡ್ರಿ. ಅವಾಗ ಇದನ್ನೆಲ್ಲ ನೋಡಿದ್ರ ನಮ್ಮ ಆಯರು
ಹಾಂ ರೀ, ಹಾಂ ರೀ. ಇದು ಉಪ್ಪು ಅಂತ ಕೊಡಿರಿ.
ನಮ್ಮ ಆಯರು ನಮ್ಗೆ ಹಿಂಗೆ ರೊಟ್ಟಿ ಮಾಡಿ ಮಾಡ್ತಾನೆ ಕುಟ್ಟು ಕೊಡ್ತಿದ್ರು, ಅದು ನೆನಪಿಗೆ ಬರ್ತದೆ. ಈ ಸದ್ ನಾನು ಮಕ್ಳಿಗೆ ಕುಟ್ಟು ಕೊಡಕತ್ತೀನಿ
ತೋರಿ, ನೀವೇ ಮಾಡಿರಿ.
ನೋಡ್ರಿ. ಅವನಿಗೆ ಕೆಂಪು ಖಾರ ಹಾಕ್ಬೇಕಂತ, ಕೆಂಪು ಖಾರ ಹಾಕಿ ಕೆಂಪಗಾಗ್ಬೇಕತ್ತದು ಮುಟ್ಟಿಗೆ. ಯಜಮಾನ್ರಿಗೆ ಹಸಿ ಖಾರ ಹಾಕಿ ಕೊಟ್ಟಿದ್ದೆ. ಜೀರಿಗೆ ಬೆಳ್ಳುಳ್ಳಿ ಕೆಂಪು ಖಾರ ಹಾಕಿ ಕುಟ್ಟಕತ್ತೀನಿ ತಡ್ರಿ, ತೋರಿಸ್ತೀನಿ
ಹ್ಞೂ.
ನೋಡ್ರಿ. ಕೆಂಪಗಾಗೈತಿ. ಯಾರು ಏನು ಅನ್ಕೋಬೇಡ್ರಿ, ಎಲ್ಲ ಅಲ್ಲಿದಲ್ಲಿ ಇಟ್ನಿ. ಯಾಕಪ್ಪ ಅಂತಂದ್ರೆ ಇನ್ನೂ ನಂದು ಸ್ನಾನ ಇಲ್ಲ, ಸ್ನಾನ ಆಮೇಲೆ ಮಾಡ್ತೀನಿ, ತಲೆ ಸ್ನಾನ ಮಾಡೋದೈತಿ. ಹಿಂಗಾಗಿ ಇಲ್ಲಿ ಕಾಯ್ಸಿರೋ ಎಣ್ಣೆ ಇಟ್ಟಿನಿ ರೀ. ನಿನ್ನೆ ಜಾಮೂನ್ ಮಾಡಿದ್ದೆ, ಕಾಯ್ಸಿರೋ ಎಣ್ಣೆ ಇಟ್ಮೇಲೆ ಅದಕ್ಕೆ ಕಾಯ್ದಿರೋ ಎಣ್ಣೆ ಹಾಕಿ ಇದು ಮಾಡ್ಕೊಡಕತ್ತೀನಿ. ತುಪ್ಪ ಬೆಳಗ್ಗೆ ಐತ್ರಿ, ಅದಕ್ಕೆ ಎಣ್ಣೆ ಹಾಕಿ ಕೊಡಕತ್ತೀನಿ ನೋಡ್ರಿ. ನನ್ನ ಕೈ ಸುದಕ್ಕೆ ಎಷ್ಟು ಕೆಂಪಗೈತಿ, ಕೆಂಪು ಖಾರ ಕಲರ್ ಐತಿ. ಹಂಗೆ ಖಾರನು ಭಾಳ ಬೆರಿಕೆ ಐತ್ರಿ ಇದು, ಹಗರಿಲ್ಲ ಇದು ಖಾರ ಭಾಳ ಬೆರಿಕೆ ಐತಿ.
ನಾವೇನು ತಿನ್ನಲ್ಲ ಅಂದ್ರೆ?
ತಿಂತಿದ್ ಬಿಡು, ಚಲೋ ಎಣ್ಣೆ ಐತಿ. ಹಿಂಗಾಗಿ ಸ್ವಲ್ಪ
ಕುಸ್ಬಿಯಲ್ಲಿ ಬರ್ತದೆ ಈಗ.
ಕುಸುಬಿ ಅಲ್ಲೆಲ್ಲ ಸಿಗುತ್ತೆ ಅಂದ್ರೆ ಪ್ಯೂವರ್ ಸಿಗಂಗಿಲ್ಲ ಕುಸುಬಿ, ಎಲ್ಲ ಕಲಬೆರಕೆ ಆಗಿರ್ತೈತಿ. ಕು ಪ್ಯೂವರ್ ಕುಸುಬಿ ಅಂದ್ರೆ
ಪಲ್ಯ ಮಾಡ್ಕೊಂಡು ಉಣ್ತಾರೆ ರೀ.
ಪಲ್ಯ, ಕುಸುಬಿ ಪಲ್ಯ ಅಂದ್ರೆ ಅದು ಬೆಳೆದಿರ್ತಾರಲ್ಲ, ಎಲೆ ಇರ್ತದಲ್ಲ, ಈಗ ರಾಜಗಿರಿ ಹೆಂಗೆ ಮಾಡ್ತೀವಿ ಹಂಗೆ ಎಲೆ ಮಾಡ್ತಾರೆ ಚೂಟ್ಕೊಂಬಂದ್ಕೆ. ನಮ್ಮ ಆಯಿ ಮಾಡ್ತಿದ್, ನಾವೆಲ್ಲ ತಿಂದೀವಿ ಅವಾಗ.
ಮತ್ತು ಮೊನ್ನೆ ಎಲ್ಲೇ ಸಿಕ್ಕಿತ್ತು, ಹಿಂಗೆ ಹಿಂಗೆ ಆಯ್ತು ಅಂದ್ರಲ್ಲ.
ಹಿಂಗೆ ಇತ್ತು ಹೊಲ್ದಾಗ ಕುಸುಬಿ ಹಾಕಿದ್ರಲ್ಲಿ ಮಾಂಸ ಬೆಲೆ ಕೊಬ್ಬರು.
ಹ್ಞೂ ಹ್ಞೂ
ಅದನ್ನ ನೋಡಿ ನನಗೆ ಹರ್ಕೋಬೇಕನ್ನಂಗಾಯ್ತು. ಈ ಆವಾಗಿನ ಕಾಲದಾಗ ಯಪ್ಪ ಒಂದು ಕಡ್ಡಿ ಹರ್ಕೊಂತನೇ ಒಂದು ಎರಡು ಎಲೆ ಅಂದ್ರೆ ಹೂನವ ಅಂತಿದ್ರು ಅವಾಗ. ಈಗಿನ ಕಾಲದಾಗ ಮಂದಿ ಭಾಳ ಇದಾದ,
ಹ್ಞೂ ಬಾಯೆಲ್ಲ ಬಡ್ಕೊತದ.
ಹಿಂಗಾಗಿ ಹರಿಲಿಲ್ಲ. ಅದನ್ನ ನೋಡಿ ನನಗೆ ನೆನಪಾಯ್ತು. ಹಂಗೆ ತಿನ್ಕೋತ ನಿಮ್ಮ ಪಪ್ಪ ಬಿಟ್ಟು ಕೊಡು. ಆ ಬಾಗಿಲು ಬಂದ್ ಮಾಡಿ ಹೋಗಿ ಬಂದ್ ಮಾಡಿ ನೋಡ್ರಿ ಮುಟ್ಟಿಗೆ ನೋಡ್ರಿ ಒಂದು ಪ್ಲೇಟು. ಏನು ತಿನ್ನಕತ್ಬಿಟ್ಟೆ ನೋಡ್ರಿ, ತಿನ್ನಕತ್ತಾನ ಮುಟ್ಟಿಗೆ ಅವನು.
ಮುಟ್ಟಿಗೆ.
ತೋರ್ಸ್ ಕೈಯಾಗ ಹಿಡಿ ನೋಡೋಣ. ನೋಡ್ರಿ ಮಸ್ತ್ ಆಗೈತಿ. ಹೆಂಗಾಗ್ಯದ?
ಹಾಂ, ಬೆಲ್ಲ ಭಾಳ ಆಗ್ಯದ.
ಹ್ಞೂ ನೋಡ್ರಿ ನೋಡ್ರಿ ಇದಕ್ಕೇನಂತೀರಿ, ಬೆಲ್ಲ ಭಾಳ ಆಗ್ಯದತ್ತ ಅವನಿಗೆ. ಹೌದು, ಬೆಲ್ಲ ನೀ ತಿಂತೀವಿ ಅಂತೇಳಿ ಬೆಲ್ಲ ಕಂಡಪಟ್ಟು ತಿನ್ನವಲ್ಲ ನೀನು, ಸ್ವೀಟ್ ತಿನ್ನವಲ್ಲ, ಅದಕ್ಕೆ ಹಾಕೀನಿ ನೋಡ್ರಿ. ಮುಟ್ಗೆ ತಿನ್ಲಕತ್ತಾನ, ಬೆಲ್ಲ ಭಾಳ ಆಗ್ಯದತ್ತ. ತಿಪ್ಪಿಗೆ ಪಲ್ಯ ಮಾಡಿದ್ರೆ ಸಿಹಿ ಭಾಳ ಆತಿತ್ತು, ಇದು ಮುಟ್ಟಿಗೆದಲ್ಲ ಅದಕ್ಕೆ ಬೆಲ್ಲ ಭಾಳ ಆಗ್ಯದ.
ತಿಪ್ಪರ್ಕಾಯಿ ಸಕ್ಕರೆ.
ಹಾಂ, ಅದಕ್ಕೆ ಸಕ್ರೆ ಭಾಳ ಆಗಿರುತ್ತೆ, ಯಾಕಂದ್ರೆ ಗಿಡದ ಬಡ್ಡಿಗೆ ಸಕ್ಕರೆ ಹಾಕಿರ್ತಾರೆ, ಅದು ಗಿಡ ಹಚ್ಚಿದಾರು ಅದಕ್ಕೆ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಅನ್ನ ಬೇಕನ್ ನೋಡು ನಿಮ್ಮ ಪಪ್ಪ ಹಾಕೊಳ್ಳೆ ನೋಡ್ರಿ. ಇದು ಒಂದೈತಿ, ಎಲ್ಲ ಗಜ್ಜಿ ಬಿಜ್ಜಿ ಆಗೈತ್ರಿ, ಏನು ಅನ್ಕೋಬೇಡ್ರಿ. ಯಪ್ಪ ಕಾಲು ಹಿಡ್ಕೊಂಡು ನೋಡ್ರಿ, ಅಷ್ಟಕ್ಕೊಂದು ರೊಟ್ಟಿ ಮಾಡಿದೆ. ಸ್ವಲ್ಪ ಸ್ಟಾಕ್ ರೊಟ್ಟಿ ಇರ್ಬೇಕ್ರಿ ಯಾವಾಗ್ಲೂ, ಒಂದೊಂದು ಟೈಮ್ ಮಾಡಿಲ್ಲ ಅಂತಂದಾಗ ಬರ್ತಾವೆ ನೋಡ್ರಿ. ಇಷ್ಟಕ್ಕೊಂದು ರೊಟ್ಟಿ ಮಾಡಿದೆ. ಇದೊಂದು ರೊಟ್ಟಿ ರೀ. ಈಗ ಸದ್ ಪಿಂಡಾಗ ನೋಡ್ರಿ ಇಷ್ಟು ದಪ್ಪ ಐತಿ ರೊಟ್ಟಿ. ಇಷ್ಟು ದಪ್ಪ ಮಾಡ್ಕೊಂಡು ಮುಟ್ಟಿಗೆಗೆ ದಪ್ಪನೇ ಮಾಡ್ಕೋಬೇಕ್ರಿ. ಅನ್ನ ಕೊಡಂದೆ. ಓಕೆ ಸ್ನೇಹಿತರೆ, ಬರ್ರಿ ಊಟ ಮಾಡಮ್. ಈಗ ರೊಟ್ಟಿ ಮಾಡೋದಾಯ್ತು, ಅವ್ರಿಗೆ ಮುಟ್ಟಿಗೆ ಕೊಟ್ಟು ಕೊಡೋದಾಯ್ತು. ನಾನು ಈಗ ಒಂದು ಮುಟ್ಟಿಗೆ ತಿಂದೆ, ತಿಂದು ಊಟ ಮಾಡಾಕತ್ತೀನಿ ನೋಡ್ರಿ. ತೋರಿಸ್ತೀನಿ ಏನೇನೈತಿ ಊಟಕ್ಕೆ ಅಂತೇಳಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಊಟ ಅಂದ್ರೆ ಇದೆ ನೋಡ್ರಿ. ಇದ್ರ ಮುಂದೆ ಬೇಕಾದಿಡ್ರಿ ನೀವು ಏನೇ ಮೃಷ್ಟಾನ್ನ ಭೋಜನ ತಿಂದರು ಒಂದಿನ ಎರಡು ದಿನ, ಹಬ್ಬ ಅಂದ್ರೆ ಮೂರು ದಿನ. ಮತ್ತು ನಮ್ಮ ರೊಟ್ಟಿ ನಮಗೆ ಹಿತರಿ ಹೊಟ್ಟಿಗೆ. ನಮ್ಮ ರೊಟ್ಟಿ ತಿನ್ನಲೇಬೇಕು. ಮತ್ತು ನಾವು ನಮ್ಮ ರೊಟ್ಟಿ ತಿಂದರೆ ನಮ್ಮ ಹೊಟ್ಟೆಗೆ ಗಟ್ಟಿ ನೋಡ್ರಿ. ಬರ್ರಿ ತೋರಿಸ್ತೀನಿ ಏನದ ಅಂಥೇಳಿ. ಈಗ ಪೂ ಜಳಕ ಮಾಡಿದ್ನಲ್ಲ, ಜಳಕ ಮಾಡಿ ಮಗ ಪೂಜೆ ಮಾಡಿದ್ದ, ದೇವ್ರ ನಮಸ್ಕಾರ ಮಾಡಿ ಕುಂತ್ಕೊಂಡು ಒಂದು ಮುತ್ತಿಗೆ ತಿಂದೆ. ತಿಂದು ತಲೆ ಸಂಜೆಗೆ ಎಣ್ಣೆ ಕಾಯಿಸಿ ಹಚ್ಕೋಬೇಕ್ರಿ ತಲೆಗೆ. ಒಂದು ಮುಟ್ಟಿಗೆ ತಿಂದೆ, ತಿಂದು ಈಗ ರೊಟ್ಟಿ ಮುರಿದು ಹಾಕ್ಕೊಂಡೇನ್ರಿ, ತೋರಿಸ್ತೀನಿ ಬರ್ರಿ. ಓಕೆ ನೋಡಿರಿ, ಏನಪ್ಪ ಅಂತಂದ್ರೆ ಹೀರಿಕಾಯಿ, ಹೀರಿಕಾಯಿ ಪಲ್ಯ ಮಾಡೀನಿ, ತುಂಬಗಾಯಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಮೊಸರು, ಮೂಲಂಗಿ ಹುರಿದೇನಿ ರೀ, ಉಪ್ಪು ಹಚ್ಚಿ ಮೂಲಂಗಿ ಹುರಿದು ಎರಡು ರೊಟ್ಟಿ ಹಾಕ್ಕೊಂಡೀನಿ. ಬರ್ರಿ ಊಟ ಮಾಡೋಣ. ಶೇಂಗಾ ಪುಡಿ ಜಾಸ್ತಿ ಹಚ್ಚೀನಿ, ತುಂಬಗಾಯಿ ಶೇಂಗಾದ ಪುಡಿ ಜಾಸ್ತಿ ಹಚ್ಚಿದ್ರೇ. ಬರ್ರಿ ಊಟ ಮಾಡೋಣ.
ಹ್ಞೂ ಸೂಪರ್ ಊಟ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಕೊಟ್ಟಿದಂತೂ ನಮ್ಮ ಮನ್ಯಾಗ ಹೇಳ್ತೀನಿ ರೀ, ನಮ್ಮ ಯಜಮಾನ್ರಿಗೆ ಪಂಚ ಪ್ರಾಣ. ಎರಡು ರೊಟ್ಟಿ ಉಣೋರು ಮೂರು ರೊಟ್ಟಿ ಉಂಡು ಹೋಗ್ತಾರೆ. ಮೊಸರು ಹಸಿಮೆಣ್ಸಿನ್ಕಾಯಿ ಖಾರ ಭಾಳ ಇಷ್ಟ ಅವರಿಗೆ. ಪಲ್ಯ ಇಲ್ಲಾಂದ್ರೂ ಪರವಾಗಿಲ್ಲ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಮೊಸರು ಇರ್ಬೇಕು ಅಂದ್ರೆ ಊಟ ಮಾಡ್ತಾರೆ. ಬರ್ರಿ ಊಟ ಮಾಡೋಣ. ನಮ್ಮ ಉತ್ತರ ಕರ್ನಾಟಕದ ಊಟ ಭಾಳ ಜನ ಇಷ್ಟಪಡ್ತೀರಿ. ಬರ್ರಿ ಎಲ್ಲರೂ ಊಟ ಮಾಡೋಣ. ಮಸ್ತ್ ಆಗತ್ತೆ ನೋಡ್ರಿ.